ಅಭಿನವ ಗವಿ ಸಿದ್ದೇಶ್ವರ ಸ್ವಾಮೀಜಿಯವರ ನುಡಿ ಬೆಳಗು ಕಾರ್ಯಕ್ರಮದ ಮಾನವ ಜನ್ಮ ಬಹಳ ದೊಡ್ಡದು ಎಂಬ ಹಿತವಚನದ ಸಾರಾಂಶವನ್ನು ಇಲ್ಲಿ ನೋಡೋಣ. ಇಲ್ಲಿ ಗವಿ ಸಿದ್ದೇಶ್ವರ ಸ್ವಾಮೀಜಿಯವರು ಹೇಳ್ತಾರೆ, ನಿಸರ್ಗ ದೇವತೆ ನಮ್ಮೆಲ್ಲರಿಗೂ ಅದ್ಭುತವಾದ ಬದುಕು ನೀಡಿ ಎಲ್ಲರಿಗೂ ಸಮಾನ ಬದುಕು ಕೊಟ್ಟಿದೆ. ವಿದ್ಯಾವಂತರಿಗೆ ಒಂದು ಬದುಕು, ಅವಿದ್ಯಾವಂತರಿಗೆ ಒಂದು ಬದುಕು, ಮೇಲ್ಜಾತಿಗಳಿಗೆ ಒಂದು, ಕೆಳಜಾತಿಗಳಿಗೆ ಒಂದು, ಬಡವನಿಗೆ ಒಂದು, ಶ್ರೀಮಂತನಿಗೆ ಒಂದು ಬದುಕು ಎನ್ನುವಂತಿಲ್ಲ. ಎಲ್ಲರಿಗೂ ಸುಂದರ ಬದುಕು ನೀಡಿದೆ. ಶ್ರೀಮಂತನ ಅರಮನೆಯಲ್ಲಿ ಬಂಗಾರದ ಹಣತೆ ಇರಬಹುದು, ಬಡವನ ಗುಡಿಸಿಲಿನಲ್ಲಿ ಮಣ್ಣಿನ ಹಣತೆ ಇರಬಹುದು. ಹಣತೆ ಬಂಗಾರದ್ದಾದರೆ ಏನು, ಮಣ್ಣಿನದ್ದಾದರೆ ಏನು? ಬೆಳಕು ಬಡತನದ್ದು ಅಲ್ಲ, ಶ್ರೀಮಂತಿಕೆಯದ್ದು ಅಲ್ಲ. ಬೆಳಕು ಸುಮ್ಮನೆ ಬೆಳಕು ಅಷ್ಟೆ. ಹಾಗೆಯೇ ಬದುಕು ಅದು ಬದುಕು ಅಷ್ಟೇ. ಹುಟ್ಟಿನಿಂದ ಆರಂಭವಾಗಿ ಸಾವಿನೊಂದಿಗೆ ಪೂರ್ಣವಾಗುವ ಮನುಷ್ಯನ ಬದುಕು ವಿಶಿಷ್ಟವಾಗಬೇಕು, ಅರ್ಥಪೂರ್ಣವೂ ಆಗಬೇಕು. ಕ್ಷಣಿಕವಾಗಿರುವ ಈ ಬದುಕಿನಲ್ಲಿ ಶ್ರೇಷ್ಠವಾದದ್ದನ್ನು ಸಾಧಿಸಬೇಕಲ್ಲ. ದಾರ್ಶನಿಕರು, ಹಿರಿಯರು ಈ ಬದುಕಿನ ಬಗ್ಗೆ ಸಾಕಷ್ಟು ಚಿಂತಿಸಿದರು. ನಮ್ಮ ದೇಶದ ಋಷಿಯೊಬ್ಬರು ಕಣ್ಣು ನೋಡುತ್ತದೆ, ಕಿವಿ ಕೇಳುತ್ತದೆ, ಕಾಲು ನಡೆಯುತ್ತದೆ, ಮನಸ್ಸು ಭಾವಿಸುತ್ತದೆ. ಎಲ್ಲಿಯವರೆಗೆ ಅಂದರೆ ಈ ದೇಹದಲ್ಲಿ ಉಸಿರು ಎಲ್ಲಿಯವರೆಗೆ ಇರುತ್ತದೆಯೋ ಅಲ್ಲಿಯವರೆಗೆ. ಉಸಿರಿನ ಜೊತೆಗೆ ಜೀವನವು ನಿಂತು ಹೋಗುತ್ತದೆ. ಬದುಕು ಎಂದರೆ ಉಸಿರಿನ ಲೀಲಾ ವಿಲಾಸ ಅಷ್ಟೇ ಎಂದು. ಅದಕ್ಕಾಗಿ ಮನುಷ್ಯ ಸತ್ಯವನ್ನು ಅರ್ಥ ಮಾಡಿಕೊಳ್ಳಬೇಕು. ಮನುಷ್ಯ ತಾಯಿಯ ಗರ್ಭದಿಂದ ಭೂಮಿಗೆ ಬಂದಾಗ ಉಸಿರಿತ್ತು, ಹೆಸರು ಇರಲಿಲ್ಲ. ಭೂಮಿಯನ್ನು ಬಿಟ್ಟು ಹೋಗುವಾಗ ಉಸಿರು ಇರೋದಿಲ್ಲ. ಆದರೆ ಹೆಸರು ಇರುವಂತೆ ಮಾಡಿ ಹೋಗಬೇಕು. ಅದು ಜೀವನದ ಸಾರ್ಥಕತೆ. ಮನುಷ್ಯ ಎಷ್ಟು ವರ್ಷ ಬದುಕಿದ ಎನ್ನುವುದು ಮುಖ್ಯ ಅಲ್ಲ, ಆ ಮನುಷ್ಯ ಹೇಗೆ ಬದುಕಿದ ಎನ್ನುವುದು ಮುಖ್ಯ. ಅದಕ್ಕೆ ಮನುಷ್ಯ ಸುಂದರವಾದ ಬದುಕು ಕಟ್ಟಿಕೊಳ್ಳಬೇಕು. ಬದುಕು ಸುಂದರವಾಗಬೇಕಾದರೆ ನಿರುತ್ಸಾಹ, ಚಿಂತೆ, ದುಃಖ, ನೋವುಗಳಿಂದ ಹೊರಬರಬೇಕಾಗುತ್ತದೆ. ಮನುಷ್ಯನ ಜೀವನದಲ್ಲಿ ಕ್ರಿಯಾಶೀಲತೆ, ಉತ್ಸಾಹಗಳು ಮನೆ ಮಾಡಬೇಕಾಗುತ್ತದೆ. ನಿಸರ್ಗದ ಕರುಣೆಯಿಂದ ಬಂದ ಈ ಬದುಕನ್ನು ಯಾರೂ ಹಾಳು ಮಾಡಿಕೊಳ್ಳಬಾರದು. ಮಾನವ ಜನ್ಮ ಬಹಳ ದೊಡ್ಡದು. ಇದು ನಾವು ಎಲ್ಲಿ ಹಾನಿ ಮಾಡಿಕೊಂಡಿದ್ದೇವೆ ಎನ್ನುವುದು ಚಿಂತನೆಯ ವಿಷಯ.
ಮನುಷ್ಯ ಗಾತ್ರದಲ್ಲಿ ಬಹಳ ಚಿಕ್ಕವನಾದರೂ ಪಾತ್ರದಲ್ಲಿ ಬಹಳ ದೊಡ್ಡವನು. ಅದೇ ಮನುಷ್ಯನ ವೈಶಿಷ್ಟ್ಯ. ಒಂದು ಬೀಜ ಇದೆ, ಅದನ್ನು ಒಡೆದು ನೋಡಿದರೆ ಏನೂ ಇರೋದಿಲ್ಲ. ಆದರೆ ಬೀಜಕ್ಕೆ ಒಂದಿಷ್ಟು ಗಾಳಿ, ನೀರು, ಬೆಳಕು, ಮಣ್ಣಿನ ಸಂಪರ್ಕ ಬಂದರೆ ಏನೂ ಇಲ್ಲದ ಬೀಜದ ಒಳಗಿಂದ ಒಂದು ಸಸಿ ಹೊರಗೆ ಬರುತ್ತದೆ. ಹಾಗೆಯೇ ಮನುಷ್ಯ ನೋಡಲು ಏನೂ ಇಲ್ಲ ಎಂದು ಅನಿಸಬಹುದು, ಆದರೆ ಅವನೊಳಗೆ ಒಂದು ಶಕ್ತಿ ಇದೆ. ಆ ಶಕ್ತಿಯಿಂದ ಅವನು ದೊಡ್ಡವನಾಗುತ್ತಾನೆ. ಎಲ್ಲ ಪಶು ಪಕ್ಷಿ ಪ್ರಾಣಿಗಳಿಗಿಂತ ಮನುಷ್ಯ ಯಾಕೆ ದೊಡ್ಡವನಾಗುತ್ತಾನೆ ಎಂದರೆ ಮನುಷ್ಯನ ಶಕ್ತಿಯ ವಿಕಾಸಕ್ಕೆ ಬಹಳ ದಾರಿಗಳಿವೆ. ಮನುಷ್ಯನ ಶಕ್ತಿಯ ವಿಕಾಸ ಆಗದೇ ಇದ್ದರೆ ಅವ ವೀರಪ್ಪನಾಗ್ತಾನೆ, ವಿಕಾಸ ಇದ್ದರೆ ಆತ ವಿಶ್ವೇಶ್ವರಯ್ಯ ಆಗ್ತಾನೆ. ಆದ್ದರಿಂದ ಮನುಷ್ಯನ ಜನ್ಮ, ಮಾನವನ ಬದುಕು ಬಹಳ ದೊಡ್ಡದು. ಅದನ್ನು ಸುಲಭವಾಗಿ ಹಾಳು ಮಾಡಿಕೊಳ್ಳಬೇಡಿ. ಈ ಮಾನವ ಜನ್ಮ ಬಹಳ ದೊಡ್ಡದಾಗಿದೆ, ಇದನ್ನು ನೀವು ಉಳಿಸಿಕೊಳ್ಳುವ ಪ್ರಯತ್ನ ಮಾಡಿ ಎಂದು ಗವಿ ಸಿದ್ದೇಶ್ವರ ಸ್ವಾಮಿಯವರು ಹೇಳಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು.